ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಅತ್ಯಂತ ಮಹತ್ವವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಜೀವನದಲ್ಲಿ ಬರುವಂಥ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗುವಂಥ ಸುಲಭ ಮಾರ್ಗ ಅಂದರೆ ಅದು ಲಲಿತಾ ತ್ರಿಪುರ ಸುಂದರಿಯ ಆರಾಧನೆ. ಈ ತಾಯಿ ಒಬ್ಬರು ಒಲಿದ್ಬಿಟ್ರೆ ಸಾಕು, ಅಂಥ ವ್ಯಕ್ತಿ ಜೀವನದಲ್ಲಿ ಅಂದುಕೊಂಡಿದ್ದನ್ನೆಲ್ಲ ಸಾಧಿಸುವಂಥ ಶಕ್ತಿ ಅವ್ರಿಗೆ ಬರುತ್ತೆ. ಅವರ ಆರೋಗ್ಯ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಮಕ್ಕಳು, ಅವರ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅಷ್ಟೇ. ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಅದೇ ದಿನ ಲಲಿತಾ ಪಂಚಮಿ ಅಂತ ಹೇಳಿ ಲಲಿತಾ ದೇವಿಯನ್ನು ಕೂಡ ಆರಾಧನೆ ಮಾಡ್ತೀವಿ. ಒಂದೇ ದಿನ ಎರಡೂ ದೇವಿಯರನ್ನು ಆರಾಧನೆ ಮಾಡಬೇಕಿತ್ತು. ಆದರೆ ಈ ವರ್ಷದ ನವರಾತ್ರಿ 11 ದಿನ ಬಂದಿರೋದ್ರಿಂದ ಒಂದು ದಿನ ಲಲಿತಾ ದೇವಿಯ ಆರಾಧನೆ, ಇನ್ನೊಂದು ದಿನ ಸ್ಕಂದಮಾತಾ ದೇವಿಯ ಆರಾಧನೆ. ಚತುರ್ಥಿ ತಿಥಿ 2 ದಿನ ಇರೋದ್ರಿಂದ ಈ ದಿನ ಲಲಿತಾ ದೇವಿಯ ಆರಾಧನೆಯನ್ನು ಮಾಡಬಹುದು. ಇದೇ ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಲಲಿತಾ ಪಂಚಮಿಯ ದಿನ ಲಲಿತಾ ದೇವಿಯ ಆರಾಧನೆಯನ್ನು ಮಾಡಬೇಕು. 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:20 ತನಕ ಚತುರ್ಥಿ ತಿಥಿ ಇರುತ್ತೆ. ಆಮೇಲೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ನಮಗೆ ಈ ನವರಾತ್ರಿಯಲ್ಲಿ ಇದೇ ಶುಕ್ರವಾರ 26ನೇ ತಾರೀಕು ರಾತ್ರಿ ಸಮಯದಲ್ಲಿ ಪಂಚಮಿ ತಿಥಿ ಇರೋದ್ರಿಂದ ಸಂಜೆ 5:30ರಿಂದ ಲಲಿತಾ ದೇವಿಯ ಪೂಜೆಯನ್ನು ಮಾಡ್ಕೋಬಹುದು. ಶನಿವಾರ ಉದಯ ಕಾಲದಲ್ಲೇ ಪಂಚಮಿ ತಿಥಿ ಇರುತ್ತೆ. ಹಾಗಾಗಿ ಆ ದಿನ ಪೂರ್ತಿ ಪಂಚಮಿ ತಿಥಿ ಲೆಕ್ಕ ಬರುತ್ತೆ. ಶನಿವಾರ ಸ್ಕಂದಮಾತಾ ದೇವಿ ಪೂಜೆಯನ್ನು ಮಾಡ್ಕೋಬಹುದು. ಬನ್ನಿ ಈಗ ತುಂಬಾ ಸರಳವಾಗಿ ಲಲಿತಾ ತ್ರಿಪುರ ಸುಂದರಿಯ ಪೂಜೆ ಯಾವ ರೀತಿ ಮಾಡೋದು, ಯಾವ ನೈವೇದ್ಯ ಇಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾದಂಥ ಪೂಜಾ ವಿಧಾನ. ಇವತ್ತು ಮಾಡೋಕ್ಕಾಗಲಿಲ್ಲ ಅನ್ನೋರು ಯಾವಾಗ ಬೇಕಾದರೂ ಮಾಡ್ಬೋದು, ಯಾವುದೇ ಶುಕ್ರವಾರ ಕೂಡ ಮಾಡ್ಬೋದು. ಸಂಕಲ್ಪ ಮಾಡಿಕೊಂಡು 5 ಶುಕ್ರವಾರ, 8 ಶುಕ್ರವಾರ ನಾವು ಯಾವ ರೀತಿ ಲಕ್ಷ್ಮೀ ಪೂಜೆಗಳನ್ನು ಮಾಡ್ತೀವೋ ಅದೇ ರೀತಿ ಲಲಿತಾ ದೇವಿಯ ಆರಾಧನೆ ಕೂಡ ಮಾಡಬಹುದು. ಯಾರಿಗೆಲ್ಲ ಮಾಡೋದಕ್ಕಾಗಲ್ಲ ಅನ್ನೋರು ವರ್ಷದಲ್ಲಿ ಒಂದು ಸಲ ಆದ್ರೂ ಈ ನವರಾತ್ರಿ ಸಮಯದಲ್ಲಿ ಮಾಡಬಹುದು. ವರ್ಷದಲ್ಲಿ ಒಂದೇ ಒಂದು ಸಲ ಮಾಡಿದ್ರೂ ಕೂಡ ಸಾಕು. ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಆ ತಾಯಿಯ ಸಂಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತೆ. ಅಲ್ಲದೆ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಅವರ ಸೌಂದರ್ಯ ವೃದ್ಧಿಯಾಗತ್ತೆ. ಅವರ ಹೆಸರಲ್ಲೇ ಇರೋ ಹಾಗೆ ಲಲಿತಾ ತ್ರಿಪುರ ಸುಂದರಿ ಅಂದರೆ ಮೂರು ಲೋಕಗಳಿಗೂ ಸುಂದರಿ, ಇಡೀ ಬ್ರಹ್ಮಾಂಡದ ಶಕ್ತಿಯನ್ನು ತನ್ನಲ್ಲೇ ಅಡಗಿಸಿಕೊಂಡಿರುವಂಥ ಜಗಜ್ಜನನಿ ಆದಿಶಕ್ತಿ. ಒಂದು ದಿನ ಆದ್ರೂ ಈ ದೇವಿಯ ಪೂಜೆಯನ್ನು ಸರಳವಾಗಿ ಈ ರೀತಿ ಮಾಡಿ ಖಂಡಿತ ನೀವು ಅಂದ್ಕೊಂಡಂಥ ಫಲ ನಿಮಗೆ ಸಿಗುತ್ತೆ. ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಕೂಡ ಈ ದೇವಿಯ ಆರಾಧನೆ ಮಾಡ್ಬೋದು.
ನೀವು ಇಷ್ಟಪಡುವಂಥ ವರ ನಿಮಗೆ ಸಿಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಈ ನವರಾತ್ರಿಯಲ್ಲಿ ನೀವು ಲಲಿತಾ ದೇವಿಯನ್ನು ಆರಾಧನೆ ಮಾಡಿ. ಲಲಿತಾ ದೇವಿಯು ದಶಮಹಾವಿದ್ಯೆಯಲ್ಲಿ ಒಬ್ಬರಾಗಿದ್ದು ಅವರನ್ನು ಪೂಜಿಸುವವರಿಗೆ ಸಂತೋಷ, ಜ್ಞಾನ ಮತ್ತು ಸಂಪತ್ತು ಪ್ರಾಪ್ತವಾಗತ್ತೆ. ಶುಕ್ರವಾರ ಬೆಳಗ್ಗೆ ನೀವು ಮಾಮೂಲಿ ಪೂಜೆನ ಮಾಡ್ಕೊಳ್ಳಿ. ಸಂಜೆ ಲಲಿತಾದೇವಿ ಆರಾಧನೆಯನ್ನು ಮಾಡಬೇಕು. ಯಾಕೆ ಅಂದರೆ ಸೂರ್ಯೋದಯದ ನಂತರನೇ ಪಂಚಮಿ ತಿಥಿ ಪ್ರಾರಂಭ ಆಗೋದು. ಆ ಕಾರಣದಿಂದ ಈ ಪೂಜೆನ ಸಂಜೆ ಹೊತ್ತೇ ಮಾಡಬೇಕು. ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ಆದಷ್ಟು ಸಂಜೆ 6:30ರ ನಂತರ ಈ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮನೆಯಲ್ಲೇ ಇರುವಂಥವ್ರು ಗೋಧೂಳಿ ಸಮಯ ಅಂದರೆ 5:30ರಿಂದ ನೀವು ಸಂಜೆ ಪೂಜೆನ ಶುರು ಮಾಡ್ಕೋಬೇಕು. ಈ ದೇವಿಗೆ ಬಿಳಿ ಬಣ್ಣ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಪೂಜೆಗೆ ಬಿಳಿ ಬಣ್ಣದ ಹೂಗಳು ಮತ್ತು ನೈವೇದ್ಯಕ್ಕಾಗಿ ಪಾಯಸ, ಬೆಲ್ಲದ ಪಾಯಸ ಅಥವಾ ಬೆಲ್ಲದ ಅನ್ನ ಅಂದರೆ ಸಿಹಿ ಪೊಂಗಲ್ ಇದನ್ನು ಮಾಡಿ ನೈವೇದ್ಯ ಮಾಡಬಹುದು. ಇನ್ನು ಈ ದೇವಿಯ ಪೂಜಾ ವಿಧಾನ ಕೂಡ ತುಂಬಾ ಸುಲಭ. ಬನ್ನಿ ಯಾವ ರೀತಿ ಪೂಜೆ ಮಾಡೋದು ಅಂತ ಹೇಳ್ತೀನಿ. ಲಲಿತಾ ದೇವಿ ಪೂಜೆಯನ್ನು ಮಾಡಬೇಕು ಅಂದರೆ ಮೊದಲು ಈ ಮಂತ್ರದಿಂದನೇ ಶುರು ಮಾಡಬೇಕು. ಪೂಜೆ ಸಾಮಗ್ರಿಗಳನ್ನ ಈ ರೀತಿ ಸಿದ್ಧ ಮಾಡ್ಕೊಳ್ಳಿ. ಬಿಳಿ ಹೂಗಳು, ನೈವೇದ್ಯ, ಬೆಲ್ಲದಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥ, ಪಾಯಸ, ಪೊಂಗಲ್ ಯಾವ್ದು ಬೇಕಾದರೂ ಮಾಡ್ಬೋದು. ಇನ್ನು ನೀವು ಈ ದಿನ ಯಾವ ಬಣ್ಣದ ಬಟ್ಟೆ ಹಾಕೋಬೇಕು ಅಂತಂದರೆ ನಾಳೆಯ ಬಣ್ಣ ಹಸಿರು, ಹಸಿರು ಬಣ್ಣದ ಬಟ್ಟೆಗಳನ್ನು ಹಾಕೋಬೋದು. ಈಗಾಗಲೇ ನೀವು ಕಳಸವನ್ನು ಸ್ಥಾಪನೆ ಮಾಡಿದ್ದೀರಾ, ಚಾಮುಂಡೇಶ್ವರಿ ಫೋಟೋ ಇಟ್ಟಿದ್ದೀರಾ ಅಥವಾ ವಿಗ್ರಹ ಇಟ್ಟಿದ್ದೀರಾ. ಎಷ್ಟೋ ಜನ ಮನೆಗಳಲ್ಲಿ ಓಂ ಶಕ್ತಿ ತಾಯಿ ಫೋಟೋ ಕೂಡ ಇಟ್ಕೊಂಡಿರ್ತಾರೆ, ಶಿವಪಾರ್ವತಿ ಫೋಟೋ ಇದೆ. ತ್ರಿಪುರ ಸುಂದರಿ ಅಂದರೆ ಇವರು ಕೂಡ ಪಾರ್ವತಿ ದೇವಿಯ ಅಂಶನೇ. ಹಾಗಾಗಿ ಲಲಿತಾದೇವಿ ಫೋಟೋ ಇಲ್ಲ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಕೆಲವ್ರಿಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದನ್ನು ಕಲ್ತಿರ್ತೀರ, ಕೆಲವ್ರಿಗೆ ಬರೋದಿಲ್ಲ. ಅಂಥವ್ರು ಸುಲಭವಾದ ಮಂತ್ರಗಳನ್ನು ಯಾವುದು ಹೇಳಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ನವರಾತ್ರಿ ಪೂಜೆನ ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ದೀರೋ ಅದೇ ರೀತಿಯೇ ನೀವು ಮಾಡ್ಕೊಳ್ಳಿ. ಕಳಸದ ಮುಂದೆ ಅಥವಾ ಫೋಟೋ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ನಾಳೆ ಎಲ್ಲ ದೇವರುಗಳಿಗೂ ಕೂಡ ಅಷ್ಟೇ ಬಿಳಿ ಅಥವಾ ಕೆಂಪು ಹೂಗಳನ್ನು ನೀವು ಪೂಜೆಗೆ ಉಪಯೋಗಿಸ್ಬೋದು. ಹೊಸಲಿನ ಪೂಜೆ ಪ್ರತಿಯೊಂದನ್ನು ಕೂಡ ನವರಾತ್ರಿಯಲ್ಲಿ ನೀವು ಯಾವ ರೀತಿ ಮಾಡ್ತಾ ಇದ್ದೀರಾ ಅದೇ ರೀತಿಯೇ ಮಾಡ್ಕೊಂಡು ಬನ್ನಿ. ಹಾಗಂತ ನಾಳೆ ಕೂಡ ನಿಲ್ಸಕ್ಕೆ ಹೋಗಬೇಡಿ, ನಾಳೆನೂ ಹೊಸಲಿನ ಪೂಜೆನ ಮಾಡಲೇಬೇಕು. ಮೊದಲು ಗಣಪತಿಯ ಪ್ರಾರ್ಥನೆ ಮಾಡ್ತಾ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಈ ಮಂತ್ರನ 3 ಸಲ ಹೇಳ್ತಾ ಪೂಜೆನ ಪ್ರಾರಂಭ ಮಾಡಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಲಲಿತಾಂಬಿಕೆಯನ್ನು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ತಾ ತಪ್ಪದೇ ಈ ದಿನ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು. ಇದ್ರ ಜೊತೆಗೆ ಕುಂಕುಮಾರ್ಚನೆ ಕೂಡ ಮಾಡ್ಕೊಳ್ಳಿ. ನೀವು ಮೊದಲನೇ ದಿನ ಮಾಡಿದ್ರು ಅಥವಾ ಪ್ರತಿದಿನ ಮಾಡ್ತಾಯಿದ್ರು ಈ ದಿನ ಅಂತೂ ಮಾಡಲೇಬೇಕು. ಹಾಗಾಗಿ ಯಾರೆಲ್ಲ ಇನ್ನೂ ಮಾಡಿಲ್ಲ ಈ ದಿನ ಕುಂಕುಮಾರ್ಚನೆಯನ್ನು ಮಾಡಿ. ಒಂದು ಪ್ಲೇಟ್ ತಗೊಳ್ಳಿ, ಅದ್ರ ಮೇಲೆ 2 ವೀಳ್ಯದೆಲೆ ಇಟ್ಕೋಬೇಕು.
ವೀಳ್ಯದೆಲೆ ತೊಟ್ಟು ದೇವ್ರ ಕಡೆಗಿರಬೇಕು. ಅದರ ಮೇಲೆ ಶ್ರೀಚಕ್ರ ಇಟ್ಕೊಂಡಿದ್ರೆ ಅಥವಾ ಶ್ರೀಚಕ್ರದ ಕಾಯಿನ್ ಇದ್ದರೆ, ಯಾವುದೇ ಬೆಳ್ಳಿ ಕಾಯಿನು, ಹಿತ್ತಾಳೆ ಕಾಯಿನು, ತಾಮ್ರದ ಕಾಯಿನು ಅಥವಾ 5 ರೂಪಾಯಿ ಕಾಯಿನ್ ಯಾವ್ದು ಬೇಕಾದರೂ ಇಟ್ಕೋಬೋದು. ಕೆಲವೊಂದು ಪೂಜೆಗಳಲ್ಲಿ ವಿಗ್ರಹ ಇಟ್ಕೊಂಡು ಅದ್ರ ಮೇಲೆ ಕುಂಕುಮಾರ್ಚನೆಗಳನ್ನ ಕೂಡ ಮಾಡ್ತಾ ಇರ್ತೀರ. ಆದರೆ ಇವತ್ತು ಆ ರೀತಿ ಮಾಡಬೇಡಿ. ಯಾಕಂದರೆ ಒಂದು ಸಲ ಕಳಸ ಸ್ಥಾಪನೆ ಮಾಡಿ ವಿಗ್ರಹಗಳನ್ನೆಲ್ಲ ನಾವು ಜೋಡಿಸಾದ್ಮೇಲೆ 9 ದಿನದ ತನಕ ಕದಲಿಸೋ ಹಾಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ಕಾಯಿನ್ಗಳು ಅಥವಾ ಗುಂಡಡಿಕೆ ಯಾವುದನ್ನು ಬೇಕಾದ್ರೂ ಇಟ್ಕೊಂಡು ಅದ್ರ ಮೇಲೆ ಕುಂಕುಮಾರ್ಚನೆ ಮಾಡಬಹುದು. ಮೊದಲು ಅರಿಶಿನ ಕೈಯಲ್ಲಿ ಎತ್ಕೋಬೇಕು. ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಮಧ್ಯದಲ್ಲಿ ಅರಿಶಿನ ಪುಡಿಯನ್ನು ಎತ್ಕೋಬೇಕು. ಈಗಾಗಲೇ ನಾನು ಹೇಳ್ದಾಗೆ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ 3 ಸಲ ಹೇಳ್ಕೊಂಡು ಮೊದಲು ಅರಿಶಿನ ಪುಡಿನ ಹಾಕಬೇಕು. ಆಮೇಲೆ ಲಲಿತಾ ಸಹಸ್ರನಾಮ ಹೇಳೋದಕ್ಕೆ ಶುರು ಮಾಡ್ಕೊಳ್ಳಿ. ಸಹಸ್ರನಾಮ ಮುಗಿಯೋವರೆಗೂ ಕುಂಕುಮಾರ್ಚನೆ ಮಾಡ್ತಾ ಇರಬೇಕು. ನಿಮಗೆ ಸಹಸ್ರನಾಮ ಬರೋದಿಲ್ಲ ಅಂದರೆ ಲಲಿತಾ ಅಷ್ಟೋತ್ತರನ ಹೇಳ್ಕೊಬೋದು. ಅದನ್ನು ಹೇಳಕ್ಕೆ ಬರಲ್ಲ ಅಂತ ಅನ್ನೋರು ಓಂ ಲಲಿತಾ ದೇವಿಯೈ ನಮಃ ಅಂತ 108 ಸಲ ಹೇಳ್ಕೊಂಡು ಕುಂಕುಮಾರ್ಚನೆನ ಮಾಡಿ. ಈ ದಿನ ಶ್ರೀಚಕ್ರದ ಪೂಜೆ ತುಂಬಾ ವಿಶೇಷ. ಯಾರೆಲ್ಲ ಮನೇಲಿ ಶ್ರೀಚಕ್ರನ ಇಟ್ಕೊಂಡಿದ್ದೀರೋ ಅವರು ಶ್ರೀಚಕ್ರಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ಕುಂಕುಮಾರ್ಚನೆ ಮಾಡಿ, ತುಂಬಾ ಒಳ್ಳೆಯದು. ಅಥವಾ ಈ ದಿನ ನೀವೇನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಮನೆಗೆ ತರಬಹುದು. ಕುಂಕುಮಾರ್ಚನೆ ಎಲ್ಲ ಆದಮೇಲೆ ನೀವೇನಾದರೂ ದೀಪಾರಾಧನೆಗಳನ್ನ ಮಾಡ್ತಾಯಿದ್ರೆ ತುಪ್ಪದ ದೀಪ, ಬೆಲ್ಲದ ದೀಪ, ಅದ ದೀಪನ ಹಚ್ಚಿ ಆರತಿ ಮಾಡಿ, ಆನಂತರ ನೈವೇದ್ಯವನ್ನು ಅರ್ಪಿಸಿ ಆಮೇಲೆ ಮಹಾಮಂಗಳಾರತಿನ ಮಾಡಬಹುದು. ಈ ದಿನ ತುಂಬ ವಿಶೇಷತೆ ಅಂತಂದರೆ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನು, ಬಾಲ ತ್ರಿಪುರ ಸುಂದರಿಯನ್ನು ಒಬ್ಬರನ್ನಾದ್ರೂ ಮನೆಗೆ ಕರೆದು ಅವರಿಗೆ ಮಾಡಿರುವಂಥ ಪ್ರಸಾದನ ತಿನ್ನೋಕೆ ಕೊಟ್ಟು ಫಲ ತಾಂಬೂಲಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದ ತಗೊಳ್ಳಿ. ಚಿಕ್ಕ ಮಕ್ಕಳು ಸಿಗಲಿಲ್ಲ ಅಂತಂದರೆ ದೊಡ್ಡವ್ರಿಗೇನೆ ಕೂಡ ಕೊಡ್ಬೋದು. ಆದರೆ ಆದಷ್ಟು ಈ ದಿನ ಚಿಕ್ಕ ಮಕ್ಕಳಿಗೆ ಕೊಡೋದು ತುಂಬ ಒಳ್ಳೆಯದು. ತುಂಬಾ ಸರಳವಾದಂಥ ಪೂಜೆ. ದೇವಿಗೆ ಬಿಳಿ ಹೂಗಳು, ಬೆಲ್ಲದಿಂದ ಮಾಡಿರುವಂಥ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿ ಲಲಿತಾ ಸಹಸ್ರನಾಮ ಅಥವಾ ಲಲಿತಾ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ, ಅಂದರೆ ನಿಮ್ಮದು ಮಂತ್ರ ಸ್ತೋತ್ರಗಳೆಲ್ಲ ಮುಗಿದ್ಮೇಲೆ ದೀಪಾರಾಧನೆ ಮಾಡಿ. ಬೆಲ್ಲದ ದೀಪ ಅಥವಾ ತುಪ್ಪದ ದೀಪ ನೀವೇನು ಹಚ್ತಾ ಇರ್ತೀರೋ ದೀಪ ಹಚ್ಚಿ ದೇವಿಗೆ ಆರತಿ ಮಾಡಿ, ಆನಂತರ ನೈವೇದ್ಯನ ಅರ್ಪಿಸಿ ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಿ. 9 ವರ್ಷದ ಒಳಗಿರುವಂಥ ಚಿಕ್ಕ ಮಕ್ಕಳನ್ನು ಕರೆದು ಅವ್ರಿಗೆ ಆ ದಿನ ಪ್ರಸಾದ ಕೊಟ್ಟು ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಚಿಕ್ಕ ಚಿಕ್ಕ ಹೆಣ್ಮಕ್ಳು ಸಿಗಲಿಲ್ಲ ಅಂದರೆ ದೊಡ್ಡವರನ್ನೇ ಇಬ್ಬರನ್ನಾದರೂ ಮನೆಗೆ ಕರೆದು ಅವ್ರಿಗೂ ಕೂಡ ಫಲ ತಾಂಬೂಲ ಪ್ರಸಾದ ಎಲ್ಲನೂ ಕೊಟ್ಟು ಆಶೀರ್ವಾದ ತಗೊಳ್ಳಿ. ಇದಿಷ್ಟು ಲಲಿತಾ ಪಂಚಮಿಯ ದಿನ ಸರಳವಾಗಿ ಮಾಡುವಂಥ ಲಲಿತಾ ದೇವಿಯ ಪೂಜಾ ವಿಧಾನ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ನಮಗೆ ಹೇಳೋದಿಕ್ಕೆ ಬರಲ್ಲ, ಓದೋದಿಕ್ಕೆ ಬರಲ್ಲ ಅನ್ನೋರು ಕೂತ್ಕೊಂಡು ಆ ದಿನ ಲಲಿತಾ ಸಹಸ್ರನಾಮವನ್ನು ಕೇಳಿ, ಅದರಿಂದನೂ ಕೂಡ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?